ಧವಳ ಕೋ-ಅಪರೇಟಿವ್ ಸೊಸೈಟಿ ನಿಯಮಿತ ಇದರ 2024-25ನೇ ಸಾಲಿನ ಸಾಮಾನ್ಯ ಸಭೆ ಹಾಗೂ ವಾರ್ಷಿಕ ವರದಿ ಕಾರ್ಯಕ್ರಮ ಹಾಗೂ ಬಳಿಕ ರಾಣಿ ಅಬ್ಬಕ್ಕ 500ನೇ ಜನ್ಮ ಜಯಂತಿ ಸಂಸ್ಮರಣಾ ಸಮಾರಂಭ ಭಾನುವಾರ ಸಂಜೆ ಕೊಡಿಯಲ್ಬೈಲಿನ ಜೈನ್ ಬೋರ್ಡಿಂಗ್ ಸಿದ್ಧಾರ್ಥ ಭವನದಲ್ಲಿ ಸಭಾಂಗಣದಲ್ಲಿ ನಡೆಯಿತು. ಮಂಗಳೂರು ಜೈನ್ ಮಿಲನ್ ಅಧ್ಯಕ್ಷ ಪುಷ್ಪರಾಜ್ ಜೈನ್ ದೀಪ ಬೆಳಗಿಸಿ ಉದ್ಘಾಟಿಸಿ ಮಾತನಾಡಿ, ಧವಳ ಕೋ-ಆಪರೇಟಿವ್ ಸೊಸೈಟಿ 3 ವರ್ಷದಲ್ಲಿ ಯಶಸ್ಸಿನತ್ತ ದಾಪುಗಾಲಿಡ್ತಾ ಇದೆ. ಬ್ಯಾಂಕಿನ ಲೆಕ್ಕಾಚಾರವನ್ನ ಮುಂದಿಡುವುದಕ್ಕಿಂತ ಅಧ್ಯಯನಕ್ಕೆ ಸಂಬಂಧಿಸಿ ವಿಶೇಷವಾದುದನ್ನ ಏನಾದರೂ ಮಾಡಬೇಕು ಎಂಬ ಆಶ್ರಯದಲ್ಲಿ ಈ ಕಾರ್ಯಕ್ರಮ ಆಯೋಜನೆಗೊಂಡಿದೆ. ರಾಣಿ ಅಬ್ಬಕ್ಕನ 500ನೇ ಜನ್ಮ ಜಯಂತಿಯ ಹಿನ್ನೆಲೆ ಈ ವೀರ ಮಹಿಳೆಯ ಎಲ್ಲಾ ವಿಚಾರಗಳನ್ನು ಪ್ರಸ್ತುತಪಡಿಸುವ ಉದ್ದೇಶದಿಂದ 100ಕ್ಕಿಂತಲೂ ಅಧಿಕ ಸರಣಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗ್ತಾ ಇದೆ ಎಂದು ಹೇಳಿದರು. ಇನ್ನು ರಾಣಿ ಅಬ್ಬಕ್ಕ ಅಧ್ಯಯನ ಕೇಂದ್ರದ ಸಂಸ್ಥಾಪಕ ತುಕಾರಾಂ ಪೂಜಾರಿ ಮಾತನಾಡಿ, ನಮ್ಮ ನೆಲದ ರಾಣಿ ಅಬ್ಬಕ್ಕ ಪ್ರಾತಃ ಸ್ಮರಣೀಯಳು. ರಾಣಿ ಅಬ್ಬಕ್ಕನ ಜೀವನದ ಕತೆ ಕೇಳಿದ ಬಳಿಕ ನನ್ನ ಮನಸ್ಸಿಗೆ ಇಳಿದ ಮಹಾನ್ ಮಹಿಳೆಯಾಗಿ ಹೋದರು. ಇವತ್ತಿಗೂ ನನ್ನ ಮನಸ್ಸಿನಲ್ಲಿ ಆಕೆ ನನಗೆ ಹಾಗೇ ಜೀವಂತಳು ಮತ್ತು ಸ್ಫೂರ್ತಿ ಎಂದು ಹೇಳಿದರು. ಈ ಸಂದರ್ಭ ಸುದರ್ಶನ್ ಜೈನ್, ಅರಳ ರಾಜೇಂದ್ರ ಶೆಟ್ಟಿ, ರಾಜೇಶ್ ಶ್ಯಾಮ್, ಜಿನೇಂದ್ರ ಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು.
ಅಬ್ಬಕ್ಕ ರಾಣಿ ನಮ್ಮ ಮನಸ್ಸಿಗೆ ಬರುವುದು ಯುದ್ಧ ಮಾಡಿದ್ದಾರೆ, ಪೋರ್ಚುಗೀಸರನ್ನು ಈ ದೇಶದಿಂದ ಓಡಿಸುವ ಕೆಲಸ ಮಾಡಿದ್ದಾರೆ ಅಂತ ಹೇಳುವಂಥದ್ದು ನಮ್ಮ ಮನಸ್ಸಿಗೆ ಕೂಡಲೇ ಬರ್ತದೆ. ಅವರ ಸಾಮಾಜಿಕ ಬದ್ಧತೆ, ಧಾರ್ಮಿಕ ಹಾಗೂ ಬೇರೆ ಬೇರೆ ವಿಚಾರಗಳ ಬಗ್ಗೆ ನಮಗೆ ಗೊತ್ತಿಲ್ಲ. ನಮ್ಮ ಸಂಸ್ಕೃತಿ ಪರಂಪರೆಯನ್ನು ಅವರು ಯಾವ ರೀತಿ ಇವತ್ತಿಗೆ ಹೊಂದ್ಕೊಂಡು ಬಂದಿದ್ದಾರೆ, ಅದನ್ನು ಇನ್ನು ಮುಂದಿನ ಜನಾಂಗಕ್ಕೆ ನೀಡಿದ್ದಾರೆ ಅಂತ ಹೇಳೋದನ್ನು ನಮಗೆಲ್ಲ ನಾವು ಅಷ್ಟಷ್ಟು ಅರ್ಥ ಮಾಡಿಕೊಳ್ಳಿಲ್ಲ. ಅದಕ್ಕಾಗಿ ರಾಣಿ ಅಬ್ಬಕ್ಕ ಜನ್ಮ ಜಯಂತಿ, 500ನೇ ಜನ್ಮ ಜಯಂತಿಯ ಮುಖಾಂತರ ರಾಣಿ ಅಬ್ಬಕ್ಕನ ಎಲ್ಲ ವಿಚಾರಗಳನ್ನು ಸುಮಾರು 100ಕ್ಕಿಂತ ಹೆಚ್ಚು ಸರಣಿ ಕಾರ್ಯಕ್ರಮಗಳನ್ನು ಈ ರಾಜ್ಯದಲ್ಲಿ ನಡೆಸ್ತಾ ಬರ್ತಾ ಇದ್ದಾರೆ. ಈಗಾಗಲೇ ಡಾಕ್ಟರ್ ತುಕಾರಾಮ್ ಪೂಜಾರಿ ಅವರು ಹೇಳಿದ ಹಾಗೆ 100 ಕಾರ್ಯಕ್ರಮ ಹಮ್ಮಿಕೊಳ್ಳುವ ಟಾರ್ಗೆಟ್ ಇತ್ತು. ಆದರೆ ಈವಾಗಲೇ 100ಕ್ಕಿಂತ ಹೆಚ್ಚಿನ ಕಾರ್ಯಕ್ರಮಗಳನ್ನು ದಿನನಿತ್ಯ ನಾವು ವಾರ್ತಾಪತ್ರಿಕೆಯನ್ನು ನೋಡಿದ ಕೂಡಲೇ ಹರಿದು ಬರುವುದು ಅಬ್ಬಕ್ಕ ರಾಣಿಯ 500ನೇ ಜನ್ಮ ಜಯಂತಿಯ ಕಾರ್ಯಕ್ರಮಗಳನ್ನು ದಿನನಿತ್ಯ ನೋಡ್ತಾ ಇರ್ತೇವೆ.
ಭವಿಷ್ಯದ ದಿನಗಳ ಏನಾದರೂ ನಾವು ಒಂದು ನಿರೀಕ್ಷೆ ಮಾಡಿ ಈ ನೆಲದಲ್ಲಿ ಬದುಕುವುದಿದ್ದರೆ ಖಂಡಿತವಾಗಿಯೂ ಆ ರೀತಿಯ ಆ ಒಂದು ಉತ್ತಮ ಆಲೋಚನೆಗಳ ಬೀಜ ಬಿತ್ತುವಂಥ ಕೆಲಸ ಆಗಬೇಕಾಗಿದೆ. ಅದು ಈಗ ರಾಣಿ ಅಬ್ಬಕ್ಕನ ಒಂದು ಹೆಸರಲ್ಲಿ ರಾಜ್ಯವ್ಯಾಪಿ ಆಗ್ತಾ ಇದೆ, ರಾಷ್ಟ್ರವ್ಯಾಪಿ ಆಗ್ತಾ ಇದೆ ಅನ್ನುವಂಥದ್ದೇ ನನಗೆ ಸಂತೋಷದ ವಿಚಾರ. ಈ ಅಬ್ಬಕ್ಕನ ಕುರಿತಂತೆ 1965ರಲ್ಲೇ ವಿಶೇಷವಾಗಿ ಅಧ್ಯಯನ ಮಾಡಿ ನಮ್ಮ ಮುಂಬೈ ವಿಶ್ವವಿದ್ಯಾನಿಲಯಕ್ಕೆ ಏನು ನಮ್ಮ ಒಂದು ಪ್ರಬಂಧನ ಮಂಡನೆ ಮಾಡಿದ್ದಾರೆ ಸೂರ್ಯನಾಥ್ ಕಾಮತ್ರು ಅವರು ಒಂದು ಕಡೆ ಏನು ಹೇಳ್ತಾರೆ ಅಂತಂದರೆ, ನಮ್ಮ ರಾಣಿ ಅಬ್ಬಕ್ಕ ಏನಿದ್ದಾಳೆ ಅದು ಬಹುಶಃ ಜಗತ್ತಿಗೆ ಇನ್ನೊಂದು ಅದಕ್ಕೆ ಹೋಲಿಕೆ ಇಲ್ಲ. ಅಂಥ ಒಂದು ಹೋಲಿಕೆ ಏನಾದರೂ ಇದೆ ಆದರೆ 1588ರಲ್ಲಿ ಈ ನಿಮ್ಮ ಸ್ಪೇನ್ ಮತ್ತು ಪೋರ್ಚುಗಲನ್ನು ಸೋಲಿಸಿರ್ತಕ್ಕಂಥ ಮೊದಲನೇ ಎಲಿಜಬೆತ್ ಅಂತ.